ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಸ್ ನೀವು ತಮ್ನೈಲಲ್ಲಿ ನೋಡಿರ್ತೀರಾ ಅಥವಾ ಟೈಟಲಲ್ಲಿ ನೋಡಿರ್ತೀರಾ, ಯಾವಾಗ ಮಗುಗೆ ಸಾಲಿಡ್ ಫುಡ್ಡನ್ನು ಕೊಡೋದು, ಘನ ಆಹಾರವನ್ನು ಕೊಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಮಗುವಿಗೆ ಸಾಲಿಡ್ ಫುಡ್ಡನ್ನು ಶುರು ಮಾಡಿದಾಗ, ಮಗುಗೆ ಘನ ಆಹಾರವನ್ನು ಕೊಡಲು ಶುರು ಮಾಡಿದಾಗ ಯಾವೆಲ್ಲ ರೀತಿಯ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು, ಕೆಲವೊಂದು ಸೈನ್ಸ್ ಅನ್ನೋದು ಗೊತ್ತಾಗುತ್ತೆ ನಮಗೆ ಮಗುವಿಗೆ ಯಾವಾಗ ನಾವು ಸಾಲಿಡ್ ಫುಡ್ಡನ್ನು ಕೊಡಬಹುದು ಅಂತೇಳಿ. ಹಾಗಿದ್ರೆ ನೋಡೋಣ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಮಗುವಿಗೆ ಯಾವಾಗ ಘನ ಆಹಾರವನ್ನು ಕೊಡಬಹುದು ಮತ್ತು ಕೊಡಬೇಕಾದ್ರೆ ಅನುಸರಿಸಬೇಕಾದಂತಹ ಸಲಹೆಗಳು, ಟಿಪ್ಸ್ಗಳು ಏನು. ಸೊ ವಿಡಿಯೋನ ತಡ ಮಾಡೋದು ಬೇಡ, ಶುರು ಮಾಡೋಣ ಬನ್ನಿ. ಅದ್ರ ಜೊತೆಗೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಇವತ್ತಿನ ವಿಡಿಯೋನ ಶುರು ಮಾಡೋಣ ಆಗಿದ್ರೆ ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ಮಗುವಿಗೆ ಸಾಲಿಡ್ ಫುಡ್, ಘನ ಆಹಾರವನ್ನು ನಾವು ನಾಲ್ಕು ತಿಂಗಳಿಗೆ ಕೊಡಬಹುದಾ, ನಮ್ಮ ಮಗುಗೆ ಐದು ತಿಂಗಳು ನಾವಿವಾಗ ಕೊಡಬಹುದಾ ಅಂತೇಳಿ ಕೇಳ್ತೀರಾ. W H O, World Health Organization, ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಮಗುವಿಗೆ ಆರು ತಿಂಗಳಾಗಿರಬೇಕು ನೀವು ಸಾಲಿಡ್ ಫುಡ್ಡನ್ನು ಕೊಡ್ತೀರಾ ಅಂತಂದರೆ. ಅದಕ್ಕಿಂತ ಮುಂಚೆ ಏನಾದರೂ ಈಗ ನಾವು ಸಾಲಿಡ್ ಫುಡ್ಡನ್ನು ಕೊಡ್ತೀವಿ, ನಾಲ್ಕು ತಿಂಗಳು ಕೊಡ್ತೀವಿ, ಐದು ತಿಂಗಳು ಕೊಡ್ತೀವಿ ಅಂತ ಅಂದಾಗ ಏನಾಗುತ್ತೆ, ಮಕ್ಕಳಿಗೆ ಅಲರ್ಜಿ ಆಗೋವಂಥ, ಅಲರ್ಜಿ ರಿಯಾಕ್ಷನ್ಸ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅಲ್ಲಿವರೆಗೂ ಆರು ತಿಂಗಳ ತನಕ ಮಗುವಿಗೆ ತಾಯಿ ಎದೆ ಹಾಲಿನಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳು ಕೂಡ ಸಿಗುತ್ತೆ. ಆದುದರಿಂದ ಆರು ತಿಂಗಳವರೆಗೂ ಯಾವುದೇ ರೀತಿಯ ಸಾಲಿಡ್ ಫುಡ್ನ ಅವಶ್ಯಕತೆ ಇರಲ್ಲ. ಆದರೆ ನಮ್ಮ ಮಗುಗೆ ಎದೆ ಹಾಲು ಸಾಲ್ತಾ ಇಲ್ಲ ಅಂತ ಹೇಳಿ ಕೆಲವರು ಕಮೆಂಟ್ ಮಾಡ್ತೀರಾ. ಆ ಥರ ಇದ್ದಾಗ ನೀವು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ಮಗುವಿಗೆ ಫಾರ್ಮುಲಾ ಮಿಲ್ಕನ್ನು ಕೊಡಬಹುದು. ಫಾರ್ಮುಲಾ ಮಿಲ್ಕ್ ಅನ್ನೋದು ಈಗ ತಾಯಿ ಎದೆ ಹಾಲು ಹೇಗಿರುತ್ತೆ ಅದೇ ರೀತಿ ರಿಲೇಟ್ ಆಗಿರುತ್ತೆ. ಸೊ ನೂರ ನೂರಕ್ಕೆ ಒಂದು ಎಂಬತ್ತು ಪರ್ಸೆಂಟು ತೊಂಬತ್ತು ಪರ್ಸೆಂಟು ತಾಯಿ ಎದೆ ಹಾಲಿನ ರೀತಿಯಲ್ಲೇ ಎಲ್ಲ ಪೋಷಕಾಂಶಗಳು ಅಡಗಿರುತ್ತೆ ಅಂತ ಕೂಡ ಹೇಳ್ತಾರೆ. ಫಾರ್ಮುಲಾ ಮಿಲ್ಕನ್ನು ಕೊಡಬಹುದು ಬೇಕಿದ್ರೆ, ಆದರೆ ಸಾಲಿಡ್ ಫುಡ್ಡನ್ನು ಕೊಡೋದು ಅಷ್ಟು ಸೇಫ್ ಇರಲ್ಲ ಅಂತ ಕೂಡ ಹೇಳಲಾಗುತ್ತೆ. ಹಾಗಿದ್ರೆ ನಮ್ಮ ಮಗುಗೆ ನಾವು ಸಾಲಿಡ್ ಫುಡ್ಡನ್ನು, ಎಸ್ ನಾವು ನಮ್ಮ ಮಗುಗೆ ಇವಾಗ ನಾವು ಸಾಲಿಡ್ ಫುಡ್ಡನ್ನು ಕೊಡಬಹುದು ಅಂತೇಳಿ ಯಾವೆಲ್ಲ ಲಕ್ಷಣಗಳನ್ನು ನಮ್ಮ ಮಗುವಿನಲ್ಲಿ ಯಾವೆಲ್ಲ ಲಕ್ಷಣಗಳನ್ನು ಗುರುತಿಸಬಹುದು ಅಂತಂದರೆ, ಮೊದಲನೇದು ಮಗುಗೆ ಏನಾದ್ರು ಸಪೋರ್ಟ್ ಕೊಟ್ಟು, ಹಾಗೆ ಅಲ್ಲ ಏನಾದರೂ ಹೀಗೆ ಒರಗಿಸಿ ಸ್ಟೂಲಿಗೆ ಅಥವಾ ಸೋಫಾದಲ್ಲಿ ನೀವು ಚೇರ್ ಮೇಲೆ ಏನಾದರೂ ಹಿಂದೆ ಒಂದು ಪಿಲ್ಲೋ ಥರ ಇಟ್ಟು ಕೂರಿಸಿದ್ರೆ ಮಗುಗೆ ವಿತ್ ಸಪೋರ್ಟ್ ಮಗು ಕೂರುತ್ತೆ. ಸೊ ಆವಾಗ ನಿಮ್ಮ ಮಗು ಸಾಲಿಡ್ ಫುಡ್ ತಿನ್ನೋಕ್ಕೆ ರೆಡಿ ಆಗಿದೆ ಅಂತೇಳಿ ಅರ್ಥ. ಎರಡನೆಯ ಲಕ್ಷಣ ಏನು ಅಂತಂದರೆ, ಮಗುವಿನ ಕತ್ತು ನಿಂತಿರುತ್ತೆ, ಚೆನ್ನಾಗಿ ನಿಂತಿರುತ್ತೆ. ಹೀಗೆ ಹೀಗೆ ಟರ್ನ್ ಮಾಡೋದು ಇದೆಲ್ಲ ಮಾಡ್ತಿದೆ ಅಂತಂದರೆ ಮಗುವಿನ ಕತ್ತು ನಿಂತಿದೆ ಅಂದರೂ ಕೂಡ ಇದು ಇದು ಎರಡನೇ ಲಕ್ಷಣ. ಮಗು solid food, ಘನ ಆಹಾರವನ್ನು, ಊಟನ ತಿನ್ನೋ ಘನ ಆಹಾರವನ್ನು ತಿನ್ನೋದಕ್ಕೆ ರೆಡಿ ಆಗಿದೆ ಅಂತೇಳಿ ಇದು ಎರಡನೇ ಲಕ್ಷಣ. ಮೂರನೇ ಲಕ್ಷಣ ಯಾವುದು ಅಂತಂದರೆ, ಈಗ ಮಗುವಿನ ಕೈಯಲ್ಲಿ ಏನಾದರೂ ಕೊಟ್ಟರೆ ಅದು ಬಾಯಿಗೆ ಇಟ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ, ಬಾಯಿಗೆ ಇಟ್ಕೊಂಡು ಚುಪ್ಪೋದಕ್ಕೆ ಶುರು ಮಾಡುತ್ತೆ. ಒಟ್ಟಿನಲ್ಲಿ ಏನಾದ್ರು ಕೊಟ್ಟಾಗ ಫಿಂಗರ್ಸು ಗ್ರಿಪ್ ಅನ್ನೋದು ಬಂದಿರುತ್ತೆ ಕೈಗೆ ಮತ್ತು ಬೆರಳಿಗೆಲ್ಲ, ಬಾಯಿಗೆ ಇಟ್ಕೊಂಡು ಬಾಯಿಗೆ ಇಟ್ಕೊಳ್ಳೋಕೆ ಶುರು ಮಾಡುತ್ತೆ ಮಗು ಕೈಲಿ ಏನಾದರೂ ಕೊಟ್ಟಾಗ. ಸೊ ಅದು ಕೂಡ ಒಂದು ಲಕ್ಷಣ ಆಗುತ್ತೆ. ಕೊಟ್ಟಿದ್ದೆಲ್ಲ ಬಾಯಿಗೆ ಹಾಕ್ಕೊಳ್ಳೋದು ತಪ್ಪಾಯಿ ಮಗು ಅಂತೇಳಿ ಅಂತಾರಲ್ವ, ಹಾಗೆ ಇದು ಕೂಡ ಒಂದು ಲಕ್ಷಣ, ಮೂರನೇ ಲಕ್ಷಣ ಆಯಿತು. ನಾಲ್ಕನೇದು ಯಾವುದು ಅಂತ ಅಂದರೆ ಆಸಕ್ತಿ ತೋರ್ಸೋದು. ನೀವೇನಾದ್ರು ಊಟ ಮಾಡ್ತಾರೆ ಮಗುಗೆ ತುಂಬ ಇಂಟ್ರೆಸ್ಟ್ ಇರೋವಂಥದ್ದು, ಅಥವಾ ನೀವು ತಿನ್ಬೇಕಾದ್ರೆ ಆ ಪ್ಲೇಟ್ ಎಳೆಯಕ್ಕೆ ಬರೋಂಥದ್ದು, ಅದನ್ನು ತೊಗೊಂಡು ತಾನು ಬಾಯಿಗೆ ಇಟ್ಕೊಳ್ಳೋಕೆ ಹೋಗೋದು, ಮತ್ತು ಇಂಟ್ರೆಸ್ಟ್ ತೋರ್ಸ್ ಆಸಕ್ತಿ ತೋರಿಸೋದು. ಮತ್ತು ನೀವೇನಾದ್ರು ತಿನ್ನೋದನ್ನು ಲೈಕ್ ನಾವು ತಿನ್ನೋ ಥರ ಫುಡ್ ಕೊಡೋಕ್ಕಾಗಲ್ಲ ಆರನೇ ಆರು ತಿಂಗಳು ಮಗುಗೆ, ಬಟ್ ಏನಾದ್ರು ನೀವು ಫುಡ್ಡನ್ನು ಕೈಯನ್ನು ಹೀಗೆ ಮಗುವಿನ ಬಾಯಿ ಹತ್ರ ಇಟ್ಟರೆ ಮಗು ಬಾಯನ್ನು ಓಪನ್ ಮಾಡೋದು, ಸೊ ಬಾಯನ್ನು ತೆಗೆಯುತ್ತೆ, ಆಸಕ್ತಿ ಇದೆ ತಿನ್ನೋದಕ್ಕೆ ನನಗೆ ಅಂತೇಳಿ, ಅದು ಕೂಡ ಒಂದು ಲಕ್ಷಣ. ಎಸ್, ಓಕೆ, ಇದೆಲ್ಲ ಮಗು ಸಾಲಿಡ್ ಫುಡ್ಡನ್ನು ತಿನ್ನೋದಕ್ಕೆ ರೆಡಿ ಆಗಿದೆ ಅಂತೇಳಿ ಅರ್ಥ. ಎಸ್, ನಮ್ಮ ಮಗು ಈಗ ಇವಾಗ ಶುರು ಆಗಿದೆ, ಆರು ತಿಂಗ್ಳಿಗೆ ಬಿದ್ದಿದೆ ನಮ್ಮ ಮಗುಗೆ, ಆರು ತಿಂಗಳು ತುಂಬಿದೆ. ಸೊ ಈ ಲಕ್ಷಣಗಳಿದ್ರೆ ನೀವು ಸಾಲಿಡ್ ಫುಡ್ಡನ್ನು ನಿಮ್ಮ ಮಗುಗೆ ಕೊಡ್ಬೋದು. ಆದರೆ ಕೊಡಬೇಕಾದ್ರೆ ಯಾವೆಲ್ಲ ರೀತಿಯ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ತಗೋಬೇಕು ಅಂತ ನೋಡೋಣ ಈಗ. ಆದಷ್ಟು ಡೇ ಟೈಮಲ್ಲೇ ಕೊಡಿ, ಬೆಳಗಿನ ಟೈಮಲ್ಲೇ ಕೊಡಿ. ಸಾಲಿಡ್ ಫುಡ್ಡನ್ನು ಕೊಡ್ತೀರಾ ಅಂತಂದರೆ ದಿನಕ್ಕೆ ಒಂದು ಬಾರಿ, ಸ್ಟಾರ್ಟಿಂಗಲ್ಲಿ ಒಂದು ಬಾರಿ ಕೊಡಿ. ಮತ್ತು ಸ್ಪೂನ್ ಕ್ವಾಂಟಿಟಿ ಕೂಡ ಕಡಿಮೆ ಇರಲಿ. ಸ್ಟಾರ್ಟಿಂಗಲ್ಲಿ ಒಂದು ಸ್ಪೂನ್ ಹಾಕಿ ಮಾಡಿ. ಪ್ಯೂರೀಸ್ ಏನಾದರೂ ಮಾಡ್ತೀರಾ ಅಂತಂದರೆ ಆಮೇಲೆ day by day day by day ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತಲ್ವ ನಮ್ಮ ಮಗು ಇನ್ನೊಂದು ಚೂರು ಕೊಟ್ಟಿದ್ರು ತಿಂತಾ ಇತ್ತು ಅಂತೇಳಿ. ಬಟ್ ಸ್ಟಾರ್ಟಿಂಗಲ್ಲಿ ನೀವು ಕಡಿಮೆ ಕ್ವಾಂಟಿಟಿಯಿಂದ ಶುರು ಮಾಡಿ. ಮತ್ತು ಮಗುವಿಗೆ ಬಳಸುವಂಥ ಕಪ್ಸನ್ನು ಬಳಸ್ತೀವಿ ಅಥವಾ ಸ್ಪೂನ್, ಸ್ಪೂನು ಚಿಕ್ಕದಾಗಿರಲಿ ಮತ್ತು ಎಡ್ಜಸ್ ಎಲ್ಲ ಸ್ಮೂತಾಗಿರಲಿ, ರೌಂಡ್ ಶೇಪಲ್ಲಿರಲಿ, ಆ ಥರ ಚಿಕ್ಕ ಸ್ಪೂನನ್ನು ತೊಗೊಳ್ಳಿ ಮಗುಗೆ ತಿನ್ನಿಸೋದಕ್ಕೆ. ಅಡುಗೆ ಮಾಡೋಕ್ಕೆ ಬಳಸುವಂಥ ಪಾತ್ರೆ ಆಗಿರಲಿ ಅಥವಾ ಬಟ್ಟಲಾಗಿರಲಿ, ಸ್ಪೂನ್ ಆಗಿರಲಿ, ಆದಷ್ಟು ಹೈಜೀನಿಂದ ಕ್ಲೀನ್ ಶುಭ್ರತೆಯನ್ನು ಕಾಪಾಡ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಎಸ್, ನಾವು ಡೇ ಟೈಮಲ್ಲೇ ನಮ್ಮ ಮಗುಗೆ ಸಾಲಿಡ್ ಫುಡ್ಡನ್ನು ಕೊಡ್ತಾ ಇದ್ದೀವಿ ಅಂತಂದಾಗ ಕೆಲವೊಮ್ಮೆ ಏನಾಗುತ್ತೆ, ಡೇ ಟೈಮಲ್ಲಿ ಮಕ್ಕಳಿಗೆ ಜೀರ್ಣ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಆ್ಯಕ್ಟಿವ್ ಇರ್ತಾರೆ, ಸ್ವಲ್ಪ ಕೈ ಕಾಲೆಲ್ಲ ಆಡಿಸ್ತಾರೆ, ನಾವು ಎತ್ಕೊಂಡು ಆಟ ಆಡಿಸ್ತಾ ಇರ್ತೀವಿ, ಈಸಿಯಾಗಿ ಡೈಜೆಷನ್ ಮಾಡ್ಕೋತಾರೆ. ಮತ್ತು ಸ್ಟಾರ್ಟಿಂಗ್ ಡೇಸಲ್ಲಿ ಕೊಡೋದ್ರಿಂದ ಕೆಲವು ಮಕ್ಳಿಗೆ ಅಲರ್ಜಿ ರಿಯಾಕ್ಷನ್ ಏನಾದರೂ ಆದರೂ ಕೂಡ ಕೇರ್ ಮಾಡೋದಕ್ಕೆ ಡೇ ಟೈಮಲ್ಲಿ ಸರಿಯಾಗುತ್ತೆ. ಅದೇ ಸಂಜೆ ನೈಟ್ ಟೈಮಲ್ಲಿ ಅಂತಂದರೆ ಅಷ್ಟು ಸರಿ ಆಗೋದಿಲ್ಲ. ಆದುದರಿಂದ ಡೇ ಟೈಮಲ್ಲೇ ಕೊಡಿ, ಆ್ಯಕ್ಟಿವ್ ಆಗಿರ್ತಾರೆ, ಡೈಜೆಷನ್ ಕೂಡ ಮಾಡ್ಕೊಳ್ತಾರೆ. ಆ ಸ್ಟಾರ್ಟಿಂಗಲ್ಲಿ ಆರು ತಿಂಗಳು ಮಗುಗೆ ನೀವು ಸಾಲಿಡ್ ಫುಡ್ಡನ್ನು ಕೊಡೋಕ್ಕೆ ಶುರು ಮಾಡ್ತೀರಾ ಅಂತಂದಾಗ ಯಾವ ಥರ ಕೊಡಬೇಕು? ಈಗ ಧಾನ್ಯದ್ದೇ ಆಗಿರಲಿ ಅಥವಾ ತರಕಾರಿನೇ ಆಗಿರಲಿ ನೀವು ಕೊಡ್ತೀರಾ ಅಲ್ವಾ, ಕೊಡೋದನ್ನು ಸಿಂಗಲ್ಲಾಗಿ, ಈಗ ಧಾನ್ಯ ಅಂದರೆ ರಾಗಿ ಅಂದರೆ ರಾಗಿ ಸರಿ, ಅಕ್ಕಿ ಅಂದರೆ ಅಕ್ಕಿ ಸರಿ, ಸೊ ರಾಗಿ ಸರಿನ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಸಾಕಷ್ಟು ಧಾನ್ಯಗಳಾಗಿ ಧಾನ್ಯಗಳನ್ನೆಲ್ಲ ಹಾಕಿ ಮಾಡ್ತಾರೆ. ಬಟ್ ಸ್ಟಾರ್ಟಿಂಗಲ್ಲಿ ಆ ಥರನೇ ಕೊಡೋದು ಅಷ್ಟು ಸೇಫ್ ಇರಲ್ಲ. ಸಿಂಗಲ್ ಆಗಿ ಮಾಡಿ, ಹೆಚ್ಚು ಧಾನ್ಯಗಳು ಅದನ್ನೆಲ್ಲ ಹಾಕೋದಕ್ಕಿಂತ ಸಿಂಗಲ್ ಸಿಂಗಲ್ ಆಗಿ ಪ್ಯೂರೀಸ್ ಏನಾದ್ರು ಮಾಡ್ಕೊಡ್ತೀರಾ, carrot puree, apple puree, bew beetroot ಪ್ಯೂರೀಸು, so ಈ ಥರ ಕೊಡ್ತೀರಾ ಅಂದರೆ ಪ್ಯೂ ಇದನ್ನೆಲ್ಲ ಕ್ಯಾರೆಟ್ ಪ್ಯೂರಿ ಮಾಡ್ಕೊಡ್ತೀರಾ, ಆ್ಯಪಲ್ ಪ್ಯೂರಿ ಮಾಡ್ಕೊಡ್ತೀರಾ, ಮಗುಗೆ ಸಿಂಗಲ್ ಆಗಿ ಕೊಡಿ. ಸೊ ಮಿಕ್ಸ್ ಮಾಡಿ ಕಂಬೈನ್ ಮಾಡಿಕೊಡೋದಕ್ಕಿಂತ ಸ್ಟಾರ್ಟಿಂಗಲ್ಲಿ ಹೀಗೆ ಧಾನ್ಯದಾದರೂ ಕೂಡ ಸಿಂಗಲ್ ಆಗಿ ರಾಗಿ ಸರಿ, ಅಕ್ಕಿ ಸರಿ. ಯಾಕಂದರೆ ಮಗುಗೆ ಯಾವ್ದು ಸೆಟ್ ಆಗುತ್ತೆ ಹೇಗೆ ನಿಮಗೂ ಕೂಡ ನೋಡ್ಕೊಳ್ಳೋದಕ್ಕೆ, ಮಗು ಡೈಜೆಷನ್ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದು, ಮಗುಗೆ ಹಾಲನ್ನು ಕುಡಿಸ್ತೀರಾ ಅಲ್ವಾ ತಾಯಿಯರು, ಬ್ರೆಸ್ಟ್ ಮಿಲ್ಕ್ ಕೊಡ್ತೀರಾ ಅಂತಂದರೆ ಸ್ವಲ್ಪ ಮಗುಗೆ ಈ ಥರ ಸಾಲಿಡ್ ಫುಡ್ಡನ್ನು ಕೊಡ್ತೀರಾ ಅಂತಂದರೆ ಸ್ವಲ್ಪ ಗ್ಯಾಪ್ ಇರಲಿ. ಈಗ ಸಾಲಿಡ್ ಫುಡ್ಡನ್ನು ಕೊಟ್ಟಿದ ತಕ್ಷಣ ನೀವು ಹಾಲು ಕುಡ್ಸೋಕೆ ಹೋಗಬೇಡಿ. ಸ್ವಲ್ಪ ಇವಾಗ ನಾನು ತಿನ್ನಿಸ್ತಾ ಇದ್ದೀನಿ, ನನ್ನ ಮಗು ತಿಂತಾ ಇಲ್ಲ ಅಂತಂದರೆ ಹಾಲು ಕುಡ್ದೆ ಮಗು ಹೊಟ್ಟೆ ತುಂಬಿರುತ್ತೆ. ಆದುದರಿಂದ ಸ್ವಲ್ಪ ಗ್ಯಾಪ್ ಇರಲಿ. ಹಾಲು ಕುಡಿಸಿ ಒಂದು ಅಷ್ಟೊತ್ತು ಆದಮೇಲೆ ಅಥವಾ ಸಾಲಿಡ್ ಫುಡ್ ಕೊಡೋದಕ್ಕಿಂತ ಮುಂಚೆನೇ ಹಾಲು ಕೊಡೋದನ್ನು ಅವಾಯ್ಡ್ ಮಾಡಿ. ಸ್ವಲ್ಪ ಅಂತರ ಗ್ಯಾಪ್ ಅನ್ನೋದನ್ನು ಕಾಯ್ದುಕೊಳ್ಳಿ. ಸ್ವಲ್ಪ ಹೊಟ್ಟೆ ಹಸ್ದಿರುತ್ತಲ್ಲ, ಚೆನ್ನಾಗಿ ಮಗು ಸಾಲಿಡ್ ಫುಡ್ಡನ್ನು ತಿನ್ನುತ್ತೆ. ಆದಷ್ಟು ಡಿಸ್ಟ್ರಾಕ್ಷನ್ಸು, ಟಿ ವಿ ಅಥವಾ ಫೋನು ಈ ಥರ ಡಿಸ್ಟರ್ಬ್ ಆಗೋ ಥರ ಟಿ ವಿ ಹಾಕ್ಕೊಂಡು ನಾವು ಮಗುಗೆ ತಿನ್ನಿಸ್ತೀವಿ ಅಥವಾ ಫೋನಲ್ಲಿ ಏನೋ ಪ್ಲೇ ಮಾಡಿ ಅದರಿಂದ ನಾವು ಮಗುಗೆ ತಿನ್ನಿಸ್ತೀವಿ ಅಂತ ಅನ್ನೋದಕ್ಕಿಂತ ಮಗುವಿಗೆ ತಾನು ತಿನ್ನೋವಂಥ ಫುಡ್ಡಿನ ಟೇಸ್ಟ್ ಗೊತ್ತಾಗಬೇಕು. ತಿನ್ನೋ ಅಂಥ ವಿಷಯದಲ್ಲಿ ಆಸಕ್ತಿ ಅನ್ನೋದು ಬರಬೇಕು ಅಂತಂದರೆ ನೀವು ಆದಷ್ಟು ಈ ಥರ ಡಿಸ್ಟ್ರಾಕ್ಷನ್ಸ್ನೆಲ್ಲ ಅವಾಯ್ಡನ್ನು ಮಾಡಿ. ಮಗುವಿಗೆ ತಿನ್ನೋದ್ರ ಕಡೆ ಖಂಡಿತ ಆಸಕ್ತಿ ಬಂದೇ ಬರುತ್ತೆ. ಅಂದರೆ ತಾನು ತಿನ್ನೋವಂಥ ಫುಡ್ಡಿನ ಒಂದು ಟೇಸ್ಟ್ ಅನ್ನೋದು ಮಗುಗೆ ಗೊತ್ತಾಗುತ್ತೆ. ಕೆಲವೊಮ್ಮೆ ನಾನೊಂದು ಸ್ಪೂನ್ ಹಾಕಿ ಮಾಡಿಬಿಟ್ಟಿದ್ದೀನಿ, ಒಂದೂವರೆ ಸ್ಪೂನ್ ಹಾಕಿ ಮಾಡಿಬಿಟ್ಟಿದ್ದೀನಿ ಇವತ್ತು ಸಾಲಿಡ್ ಫುಡ್ಡನ್ನು. ನನ್ನ ಮಗು ತಿನ್ನಿಸ್ತಾ ಇದ್ದೀನಿ, ಯಾಕೋ ಬೇಡ ಅಂತಿದೆ, ವಾಕ್ಳಿಸ್ತಾ ಇದೆ, ವಾಮಿಟ್ ಮಾಡೋ ಥರ ಮಾಡ್ತಾ ಇದೆ. ಇನ್ನೊಂದು ಸ್ಪೂನ್ ಇದೆ ಅಷ್ಟೇ, ಇನ್ನೊಂದು ಚೂರು ಉಳಿದಿದೆ ಅಷ್ಟೇ, ತಿಂತಾ ಇಲ್ಲ ಮಗು. ಆಮೇಲೆ ತಲೆ ಹಿಂದಕ್ಕೆ ಹಿಂದಕ್ಕೆ ತೊಗೊಂಡೋಗುತ್ತೆ, ಆಮೇಲೆ ಅಳುತ್ತೆ ಬೇಡ ಅಂಥೇಳಿ. ಆ ಥರ ಇದ್ದಾಗ ಬಲವಂತ ಮಾಡಿ ಮಾತ್ರ ಖಂಡಿತ ತಿನ್ಸೋಕೆ ಹೋಗ್ಬೇಡಿ. ಸ್ವಲ್ಪ ದೃಷ್ಟಿನ ತೆಗೆದು ಅದನ್ನು ಯಾವುದಾದ್ರು ಪ್ರಾಣಿಗೆ ಏನಕ್ಕಾದರೂ ಹಾಕ್ಬಿಡಿ. ಬಟ್ ಆದರೆ ಯಾವುದೇ ಕಾರಣಕ್ಕೂ ಬಲವಂತ ಮಾಡೋಕ್ಕೆ ಹೋಗಬೇಡಿ. ಅದು ಅದರಿಂದ ಮಕ್ಕಳು ತಿನ್ನೋ ಅಂಥ ಒಂದು ಆಸಕ್ತಿನ ಕಳ್ಕೊಳ್ಳೋ ಅಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಬಲವಂತ ಬೇಡ. ಆಮೇಲೆ ತಿನ್ಸಿರೋದನ್ನು ಕೂಡ ಕೆಲವೊಮ್ಮೆ ವಾಂತಿ ಮಾಡಿಬಿಡ್ತಾರೆ. ಒಂದು ಸ್ಪೂನ್ ಜಾಸ್ತಿ ಆದರೂ ಸಾಕು, ನನ್ನ ಮಗು ವಾಮಿಟ್ ಮಾಡಿಬಿಡುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಸ್ಪೂನ್ ಇತ್ತು ತಿನ್ನಿಸ್ದೆ ವಾಮಿಟ್ ಮಾಡಿಬಿಡ್ತು ಅಂತಂತಾರೆ. ಅಂದರೆ ಅವ್ರಿಗೆ ಸಾಕಾಗಿರುತ್ತೆ, ಹೊಟ್ಟೆ ಫುಲ್ ಆಗಿರುತ್ತೆ, ಅವ್ರು ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾರೆ ಸಾಕು ನನಗೆ ಅಂತೇಳಿ. ಒಂದೊಂದು ಮಗುವಿಗೆ ಒಂದೊಂದು ರೀತಿಯ, ಒಂದೊಂದು ಮಗುಗೆ ಒಂದೊಂದು ಥರ. ಕೆಲವು ಮಕ್ಕಳು ಚೆನ್ನಾಗಿ ಊಟ ಮಾಡ್ತಾರೆ, ಕೆಲವು ಮಕ್ಕಳು ಲಿಮಿಟಾಗಿ ಊಟ ಮಾಡ್ತಾರೆ. ಬಟ್ ನೀವು ನೋಡ್ಕೊಂಡು ನೋಡಿಕೊಂಡು ಸ್ಟಾರ್ಟಿಂಗಲ್ಲಿ ಈ ಥರ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ತಗೊಂಡು ಮಕ್ಕಳಿಗೆ ಸಾಲಿಡ್ ಫುಡ್ಡನ್ನು ಇಂಟ್ರಡ್ಯೂಸ್ ಮಾಡಿ. ಆಮೇಲೆ ಮಕ್ಳಿಗೆ ತಿನ್ನಿಸಿದ್ದೆಲ್ಲ ಆದಮೇಲೆ ಆದಷ್ಟು ಮಕ್ಕಳಿಗೆ ಈಗ ಸಾಲಿಡ್ ಫುಡ್ಡನ್ನು ಕೊಡ್ತೀರಾ ಅಂತಂದರೆ ನೋಡಿ, ಈಗ ಫ್ರೂಟ್ ನಿಬ್ಬರನ್ನು ಕೊಡ್ಬೋದು ಮಕ್ಕಳಿಗೆ. ಹಣ್ಣನ್ನು ಹಾಕಿ ಅದು ಕ್ಲೋಸ್ ಮಾಡಿ ಕೊಡೋಂಥದ್ದು ಬರ ಅದು ಕೈಯಲ್ಲಿ ಇಟ್ಕೊಂಡು ಮಗು ಅದನ್ನು ಸುಮ್ಮನೆ ಸಕ್ ಮಾಡ್ತಾ ಇರುತ್ತೆ, ಬಾಯಲ್ಲಿ ಇಟ್ಕೊಳ್ಳುತ್ತೆ, ಹಣ್ಣಿನ ರಸ ಎಲ್ಲ ಹೋಗುತ್ತೆ ಮಗುಗೆ. ಸೊ ನಾನು ಯೋಹಿತ್ಗೂ ಕೊಟ್ಟಿದ್ದೀನಿ ಅದನ್ನು. ಇವಾಗ ನಮ್ಮ ಚಿಕ್ಕ ಪಾಪುಗೂ ಕೊಡ್ತೀವಿ, ಇನ್ನೇನು ಇಂಟ್ರಡ್ಯೂಸ್ ಮಾಡ್ತೀವಿ ನಾವು ಕೂಡ ನಮ್ಮ ಪಾಪುಗೆ ಸಾಲಿಡ್ ಫುಡ್ಡನ್ನು. ಸೊ ಈ ಥರ ಫ್ರೂಟ್ ನಿಬ್ಬರನ್ನು ಕೊಡ್ಬೋದು. ಮತ್ತು ಹಣ್ಣುಗಳನ್ನು ಹಾಕಿ ಕೊಡ್ಬೋದು. ಅದ್ರಲ್ಲಿ ಅದರಲ್ಲಿ ಮಕ್ಕಳಿಗೆ ತಿನ್ನೋ ಆಸಕ್ತಿ ಇದೆ ಅಂತ ಅಂದಾಗ ಅವರ ಒಂದು ಕೈಗೆ ಈಗ ಸಾಫ್ಟ್ ಆಗಿರೋಂಥ ಫುಡ್ಡನ್ನು ಕೊಡೋವಂಥದ್ದು ಡೇ ಬೈ ಡೇ ಅವ್ರಾಗ ಅವರೇ ತಿನ್ನೋ ಥರ ರೂಢಿ ಮಾಡಬೇಕಲ್ವ. ಸೊ ಹಾಗಾಗಿ ಏನಾದ್ರು ಸಾಫ್ಟ್ ಆಗಿರೋಂಥದ್ದು ಕೊಟ್ಟಾಗ ಈಗ ತಿಂತಾ ಇದ್ದಾರೆ ಅಂತಂದಾಗ ಬಟ್ಟೆ ಎಲ್ಲ ಮೆಸ್ ಮಾಡ್ಕೊತವೆ. ಮತ್ತು ಮಗುಗೆ ನಾವು ಸರಿ ಮಾಡಿ ತಿನ್ನಿಸ್ತಾ ಇದ್ದೀವಿ, ಎಲ್ಲ ತಿನ್ಬೇಕಾದ್ರೆ ಮಗು ತಿನ್ಬೇಕಾದ್ರೆ ಮೆಸ್ ಆಗುತ್ತೆ ಬಟ್ಟೆಗಳು. ಈ ಮಕ್ಕಳಿಗೆ ತಿನ್ನಿಸ್ಬೇಕಾದ್ರೆ ಅದಕ್ಕೆ ಅಂತಲೇ ಇವಾಗ ಫೀಡಿಂಗ್ ಟೇಬಲ್ಸ್ ಬಂದಿದ್ದಾವೆ. ನಿಮಗೆ ಆಗತ್ತೆ ಅಂತಂದರೆ ತೊಗೊಳ್ಳಿ, ಬಳಸಿ ಅದನ್ನು. ಇಲ್ಲ ಅಂತಂದರೆ ಸೊ ಮಗುಗೆ ಫೀಡ್ ಮಾಡಬೇಕಾದ್ರೆ ಹಾಕೋದಕ್ಕೆ ಅಂತೇಳಿ ಬಟ್ಟೆ ಬರುತ್ತೆ. ಸೊ ಅದನ್ನು ಹಾಕಿ ನಂತರ ನೀವು ಬಟ್ಟೆನ ತೆಗ್ದು ಏನಾದರೂ ಮಗುವಿನ ಊಟ ಆದಮೇಲೆ ಸೊ ಬಟ್ಟೆನ ಚೇಂಜ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಬಟ್ಟೆ ಎಲ್ಲ ಸ್ವಲ್ಪ ತೇವ ಆಗಿರುತ್ತೆ, ಹೈಜೀನನ್ನು ಕೂಡ ಕಾಪಾಡಬೇಕು. ಸ್ನೇಹಿತರೆ, ಇದೆಲ್ಲ ಚಿಕ್ಕ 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 ಟಿಪ್ಸ್ಗಳು ಆದರೂ ಕೂಡ ಇದರ ಇದೆಲ್ಲ ಅಗತ್ಯ ಇರುತ್ತೆ ನ್ಯೂ ಮಾಮ್ಸಿಗೆ. ಗೊತ್ತಿರಲ್ಲ ನಮಗೆಲ್ಲ ಇದೆಲ್ಲ ಚಿಕ್ಕ ಪುಟ್ಟ ಟಿಪ್ಸ್ ಗೊತ್ತಿರಲಿಲ್ಲ, ಹೆಲ್ಪ್ ಆಯಿತು, ಇಷ್ಟ ಆಯಿತು ಕಮ್ ಈ ಎಲ್ಲ ಟಿಪ್ಸ್ಗಳು ಅಂತ ಅನ್ನೋರು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತು ಯಾವ ಥರ ಫುಡ್ಡನ್ನು ಕೊಡ್ಬೋದು, ಆರು ತಿಂಗಳು ಮಗುವಿಗೆ ನಾವು ಯಾವೆಲ್ಲ ರೀತಿಯ ಫುಡ್ಡನ್ನು ಕೊಡ್ಬೋದು ಅಂತ ಹೇಳಿ ತಿಳ್ಕೊಬೇಕು ಅಂತಂದರೆ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನಾನು ವೀಡಿಯೋಸ್ ಕೂಡ ಮಾಡ್ತೀನಿ ಬೇಬಿ ಫುಡ್ ರೆಸಿಪೀಸ್ದು. ಆಲ್ರೆಡಿ ಕೆಲವು ವೀಡಿಯೋಗಳನ್ನು ಮಾಡಿದ್ದೀನಿ, ಇನ್ನು ಮುಂದೆ ಕೂಡ ವೀಡಿಯೋಸ್ನ ಮಾಡ್ತೀನಿ. ಮತ್ತು ಯಾವೆಲ್ಲ ರೀತಿಯ ರೆಸಿಪಿಗಳನ್ನು ಕೊಡಬಹುದು ಮಕ್ಕಳಿಗೆ, ಅವ್ರು ಈಸಿಯಾಗಿ ಡೈಜೆಷನ್ ಮಾಡ್ಕೋತಾರೆ ಮತ್ತು ಇಷ್ಟಪಟ್ಟು ತಿಂತಾರೆ, ಆ ಎಲ್ಲ ರೆಸಿಪಿಗಳನ್ನು ಕೂಡ ನಾನು ಶೇರ್ ಮಾಡ್ತೀನಿ ಬೇಕಿದ್ರೆ. ಸೊ ನೀವು ಕಮೆಂಟ್ ಮೂಲಕ ಬರೆದು ತಿಳಿಸೋದನ್ನು ಮರಿಬೇಡಿ. ಈ ಎಲ್ಲ ರೀತಿಯ ಸ್ಮಾಲ್ ಸ್ಮಾಲ್ ಚಿಕ್ಕ ಪುಟ್ಟ ಟಿಪ್ಸ್ಗಳನ್ನು ಅನುಸರಿಸಿ ಸಾಲಿಡ್ ಫುಡ್ಡನ್ನು ಸ್ಟಾರ್ಟ್ ಮಾಡಿ. ಎಲ್ಲ ಮಕ್ಕಳು ಚೆನ್ನಾಗಿ ಊಟ ಮಾಡಲಿ, ಚೆನ್ನಾಗಿ ನಿದ್ದೆ ಮಾಡಿ, ಚೆನ್ನಾಗಿರಲಿ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಪುಟ್ಟು ಮಕ್ಕಳಿರುವಂಥ ತಾಯಿಯರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು. Thank you all.